ಎಚ್ ಪಿ ಪ್ರಕಾಶ್ ಅಂತ ನಲವತ್ತು ವರ್ಷದ ಒಬ್ಬ ನಿಷ್ಠಾವಂತ ಜೆ ಡಿ ಎಸ್ ಕಾರ್ಯಕರ್ತ. ಇವತ್ತು ಹತ್ತು ವರ್ಷದಿಂದ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಒಂದು ಗ್ರಹಣ ಇತ್ತು. ಈ ದಿನ ನಮ್ಮ ತಾಲೂಕಿಗೆ ಕೃಷ್ಣನಾಯಕರವರು ಹೈಕಮಾಂಡ್ ಆದೇಶದ ಮೇರೆಗೆ ಪಕ್ಷ ಸೇರ್ಪಡೆಯಾಗಿದ್ದಾರೆ. ಇವತ್ತು ಪದಗ್ರಹಣ ಆಯಿತು. ಈ ಪದಗ್ರಹಣಕ್ಕೆ ಈ ಮಳೆಯಲ್ಲೂ ಈ ರೀತಿ ಹುಮ್ಮಸ್ಸಿನಲ್ಲಿ ಜನ ಬಂದಿರೋದು ನೋಡಿದ್ರೆ ಮುಂದಿನ ಸಾರಿ ನಮ್ಮ ತಾಲೂಕಿಗೆ ಕೃಷ್ಣನಾಯಕರು ಎಮ್ ಎಲ್ ಎ ಆಯ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅದರಿಂದ ಕೃಷ್ಣನಾಯಕರವರಿಗೆ ದೇವರು ಆಯುಸ್ ಆರೋಗ್ಯ ಕೊಟ್ಟು ಇದೇ ರೀತಿ ಜನಗಳು ಆಶೀರ್ವಾದ ಮಾಡಿದ್ರೆ ನಮ್ಮ ತಾಲೂಕಿನ ಅಭಿವೃದ್ಧಿ ಮಾಡ್ಬೋದು ಅಂತ ನಾನು ಈ ಸಂದರ್ಭದಲ್ಲಿ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಸರ್ ಬಿಡಿಸ್ತೀವಿ ಅಂತ ನಮ್ಮ ಇವತ್ತಿನ ಜನಗಳ ನೋಡಿದ್ರೆ ಗ್ರಹಣ ಬಿಡಿಸೋ ಥರ ಕಾಣ್ತಾ ಇದೆ. ಪಕ್ಷದಲ್ಲಿ ಅನೇಕ ಗೊಂದಲಗಳಿಂದ ಗ್ರಹಣ ಹಿಡಿದಿತ್ತು. ಪಕ್ಷದ ನಾಯಕರುಗಳಿಂದ ವ್ಯತ್ಯಾಸದಿಂದ ಹೋದ ಸರಿಯೇ ಕೃಷ್ಣನಾಯಕರ ಟಿಕೆಟ್ ಕೊಟ್ಟಿದ್ರೆ ಗೆಲ್ತಿದ್ರು. ಅಲ್ಲಿ ಹೈಕಮಾಂಡ್ ಅನ್ನೋ ಒಂದು ಗೊಂದಲದಿಂದ ಈ ರೀತಿ ಗ್ರಹಣವಾಗಿ ಕಾರ್ಯಕರ್ತರು ಅಡ್ಡದಿಡ್ಡಿಯಾಗಿದ್ರು. ಈ ಸಾರಿ ಎಲ್ಲ ಒಂದಾಗಿರೋದ್ರಿಂದ ನಾವು ಈ ಸಾರಿ ಮುಂದಿನ ಎಮ್ ಎಲ್ ಎ ಮಾಡ್ಕೊಳ್ಳೋಕ್ಕೆ ಎಲ್ಲ ಕಾರ್ಯಕರ್ತರಿಗೆ ಬುದ್ಧಿ ಬಂದಿದೆ, ಎಲ್ಲ ಲೀಡ್ರುಗಳಿಗೂ ಬುದ್ಧಿ ಬಂದಿದೆ. ಅದರಿಂದ ಮುಂದಿನ ಚುನಾವಣೆಯಲ್ಲಿ ನಾವೆಲ್ಲ ಒಮ್ಮತವಾಗಿ ಕೃಷ್ಣನಾಯಕರನ್ನ ಆಯ್ಕೆ ಮಾಡ್ತೀವಿ ಅಂತ ನೂರಕ್ಕೆ ನೂರು ಭಾಗ ನಮ್ಮ ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದೀವಿ. ಇಲ್ಲ ಇಲ್ಲ ಇಲ್ಲ, ಅವರು ಒಬ್ರು ಸಾಮಾನ್ಯವಾಗಿ ಬಂದಿದ್ದಾರೆ ಮುಖಂಡರು. ಅವರೇನು ಹೈಕಮಾಂಡ್ ಅಲ್ಲ, ಹೈಕಮಾಂಡ್ ನಮಗೆ ರಾಜ್ಯ ಮಟ್ಟದಲ್ಲಿ ಹೈಕಮಾಂಡ್ ಇದೆ. ಅದಕ್ಕೆ ಮುಂದೆ ಆಗ್ಬೋದು. ಈಗ ಸದ್ಯದಲ್ಲಿ ಸಾಮಾನ್ಯ ಕಾರ್ಯಕರ್ತರಾಗಿ ಇದ್ದಾರೆ ನಮ್ಮ ಜೊತೆಲಿ. ಸರ್, ಜನಾಭಿಪ್ರಾಯ ನಾವೇನು ಬಯಸೋದು, ಈಗ ಚಿಕ್ಕಮಾದವ್ರು ಬಂದರು, ಅವರು ಇದೇ ಥರ ನಮ್ಮ ಪಕ್ಷಕ್ಕೆ ಬಂದಾಗ ಇದೇ ಜನಾಭಿಪ್ರಾಯ ಇತ್ತು. ಅವ್ರನ್ನ ಒಂದು ಸಾರಿ ಎಮ್ ಎಲ್ ಎ ಮಾಡ್ದೋ. ಈಗ ಅದೇ ರೀತಿ ಇವರು ಬಂದಿದ್ದಾರೆ. ಈ ಹುಮ್ಮಸ್ಸಿನಲ್ಲಿ ನಾವು ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಅದು ಮುಂದಿನ ಬೆಳವಣಿಗೆಗಳಿಗೆ ಒಂದು ನಾಂದಿ ಆಗುತ್ತೆ. ಇರುತ್ತೆ ಇರುತ್ತೆ ಇರುತ್ತೆ, ನೂರಕ್ಕೆ ನೂರು ಭಾಗ ಇರುತ್ತೆ ಅಂತ ನಾವು ಆತ್ಮವಿಶ್ವಾಸವಾಗಿ ಹೇಳ್ತಾ ಇದ್ದೀವಿ. ಇಲ್ಲ ಇಲ್ಲ, ಈ ಎಚ್ ಡಿ ಕೋಟೆ ಇತಿಹಾಸದಲ್ಲಿ ಇತಿಹಾಸದಲ್ಲಿ ಎರಡನೇ ಬಾರಿ ಗೆದ್ದು ಇತಿಹಾಸವೇ ಇರಲಿಲ್ಲ. ಆದರೆ ನಮ್ಮ ಪಕ್ಷದ ಗೊಂದಲದಿಂದ ಅವರು ಎರಡನೇ ಬಾರಿ ಗೆದ್ದಿದ್ದಾರೆ ಹೊರತು ಮೂರನೇ ಬಾರಿ ಯಾವುದೇ ಕಾರಣಕ್ಕೂ ಈ ನಮ್ಮ ತಾಲೂಕಿನ ಜನತೆ ಅವ್ರಿಗೆ ಆಶೀರ್ವಾದ ಮಾಡಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಕಳ್ಸೋಣ ಅಂತ ಜನ ತೀರ್ಮಾನ ಮಾಡಿದ್ದಾರೆ. ನನ್ನ ಒಬ್ಬನ ತೀರ್ಮಾನ ಏನಲ್ಲ, ಜನಗಳ ತೀರ್ಮಾನ. ಇನ್ನೂ ಮೂರು ವರ್ಷ ಇದೆ, ಗೆಲುವಿಲ್ಲ. ಈಗ ನೋಡಿದರೆ ಮಾಧ್ಯಮಗಳಲ್ಲಿ ನೋಡಿದರೆ ಎಲ್ಲೂ ಅಭಿವೃದ್ಧಿ ಕೆಲಸ ಆಗಿಲ್ಲ, ಅನುದಾನ ತಂದಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಹೊರತು ಯಾವುದೇ ಗ್ರಾಮದಲ್ಲಿ ಅಭಿವೃದ್ಧಿ ಆಗಿಲ್ಲ. ಅದರಿಂದ ಜನ ತೀರ್ಮಾನ ಮಾಡಿದ್ದಾರೆ. ಅದರಿಂದ ಮುಂದೆ ನೋಡೋಣ.